ಕಾರ್ಯಕ್ರಮ ಬಂದು ಒಂದು ಇಪ್ಪತ್ತು ವರ್ಷದ ಅಧಿಕವಾಗಿ ನಡ್ಸ್ಕೊ ಬರ್ತಾ ಇದ್ದಾರೆ ನಮ್ಮ ಕುಟುಂಬದವರು. ಇದು ಬಂದು ನಮ್ಮ ತಾತ ಕೆ ಎಸ್ ಬೊಮ್ಮಯ್ಯ ಅವರು ಜಾಗ, ಅವರೊಂದು ದೇವಸ್ಥಾನ ಮಾಡಿದ್ದಾರೆ. ಇಲ್ಲಿ ಅಧಿಕವಾಗಿ ಒಂದು ಐದು ಸಾವಿರ ಜನದಷ್ಟು ಜನಕ್ಕೆ ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮನ. ಕುಟುಂಬದವರು ಮತ್ತು ಸುತ್ತಮುತ್ತ ಲಕ್ಷ್ಮೀನಗರದ ಗ್ರಾಮಸ್ಥರೆಲ್ಲ ಸೇರಿ ಇದನ್ನು ಮಾಡ್ತಿದ್ದಾರೆ. ಓಕೆ, ಸ್ಥಳೀಯ ಶಾಸಕರು ಮತ್ತು ಎಲ್ಲ ನಾಯಕರು ಬಂದು ನಮ್ಗೆ ಇದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಓಕೆ, ಆಮೇಲೆ ಆಗಲೇ ಹೇಳ್ದಾಗೆ ಇದೊಂದು ಪ್ರತಿ ವರ್ಷವೂ ಒಂದು ಎರಡರಿಂದ ಮೂರು ಸಾವಿರ ಮಾಡ್ತಿದ್ವಿ. ಈಗ ಲಾಸ್ಟ್ ಒಂದು ಎರಡು ವರ್ಷದಿಂದ ಐದರಿಂದ ಆರು ಸಾವಿರ ಜನಕ್ಕೆ ಹೋಗಿದೆ. ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ ನಮ್ಮ ಸಂಸ್ಕೃತಿ, ನಮ್ಮ ದೇಸಿ ಗುಣ ಆದ ಶ್ರಾವಣ ಶನಿವಾರ ತುಂಬ ಅತ್ಯುತ್ತಮವಾಗಿ ನಡ್ಕೊಂಡ್ ಬರ್ತಾ ಇದೆ ಅಂತ.
ಶ್ರಾವಣ ಶನಿವಾರ ನಾವು ಅದು ಅಭಿವೃದ್ಧಿಯಾಗಿ ಮಾಡ್ತಾಯಿದ್ದೀವಿ. ಬೊಮ್ಮಯ್ಯ ಮತ್ತು ಪಾಪಮ್ಮ ಕುಟುಂಬದವರೆಲ್ಲ ಸೇರಿ ಕ್ಲೀನಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ಲಕ್ಷ್ಮೀನಗರ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ಒಟ್ಟಾಗಿ ಮಾಡ್ತಾಯಿದ್ದೀವಿ. ಒಂದು ಐದು ಸಾವಿರ ಜನವರೆಗೂ ಊಟ ಹಾಕಿ ಇದಾಗಿ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಎಮ್ ಎಲ್ ಎ ಅವರು ಈ ಕಡೆ ಸುತ್ತಮುತ್ತ ಕೌನ್ಸಿಲರು, ನಾಯಕರು ಎಲ್ಲರೂ ಸಪೋರ್ಟ್ ಇದ್ದಾರೆ. ಹಾಗಾಗಿ ಅಬ್ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಇದು ನಮ್ಮ ಮಾವನವರ ಜಾಗ ಆಗಿರೋದ್ರಿಂದ ಅವರು ನಡ್ಸ್ಕೊಂಡು ಬರ್ತಾಯಿದ್ರು ಇಪ್ಪತ್ತು ವರ್ಷದಿಂದ. ಈಗ ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೂ ಇನ್ನೂ ಇದಕ್ಕಿಂತ ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ನಮ್ಮ ಆಸೆ ಇದೆ. ನಮಗೆ ಇಲ್ಲಿನ ಜನಗಳು ಮತ್ತು ಶಾಸಕರೆಲ್ಲ ಸಹಾಯ ನಮಗೆ ಬೇಕಾಗಿದೆ. ಅವ್ರ ಸಪೋರ್ಟ್ ನಮಗೆ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ನನ್ನ ನಂಬಿಕೆ ನಮಗಿದೆ.
ಕೊನೆಯ ನಾಲ್ಕನೇ ಶ್ರಾವಣ ಶನಿವಾರ ಶನಿಮಹಾತ್ಮ ಮತ್ತು ಆಂಜನೇಯ ವಿಘ್ನೆ ವಿಘ್ನೇಶ್ವರ ದೇವಸ್ಥಾನವನ್ನು ಬೊಮ್ಮಯ್ಯವರು ಸಾವಿರದ ಒಂಬೈನೂರ ತೊಂಬತ್ತ ಎಪ್ಪತ್ತಾರರಲ್ಲಿ ಈ ಜಾಗವನ್ನು ದೇವಸ್ಥಾನಕ್ಕೆ ಅಂತ ಕೊಟ್ಟಿರೋದು. ಅವ್ರ ಮಕ್ಕಳು ಮೊಮ್ಮಕ್ಕಳು ಇದನ್ನು ಪ್ರತಿ ವರ್ಷ ಇಲ್ಲಿ ಪೂಜೆ ಮತ್ತು ಅನ್ನದಾನವನ್ನು ಏರ್ಪಡಿಸ್ತಾ ಬಂದಿದ್ದಾರೆ. ಇದನ್ನು ಮೊದಲು ಲೇಔಟ್ ಮಾಡಿದಂಥವರು ನಮ್ಮ ತಂದೆಯವರಾದ ಕೆ ಎನ್ ಶ್ರೀನಿವಾಸ ಮೂರ್ತಿ ಮತ್ತು ಬೊಮ್ಮಯ್ಯವರು ಮತ್ತು ಮುನಿಕೃಷ್ಣಪ್ಪ ಅಂತ ನಮ್ಮ ದೊಡ್ಡಪ್ಪ ಅವರು, ಇವರೆಲ್ಲರೂ ಸೇರಿ ಈ ದೇವಸ್ಥಾನದ ಜಾಗಕ್ಕೆ ಅಂತ ಬಿಟ್ಟು ಇಲ್ಲಿ ಬಂದ ಭಕ್ತಾದಿಗಳಿಗೆಲ್ಲ ಅನ್ನದಾನ ಪ್ರತಿ ವರ್ಷ ಶ್ರಾವಣ ಶನಿವಾರದಂದು ಅನ್ನದಾನವನ್ನು ಏರ್ಪಡಿಸಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದಾರೆ.
ಇವತ್ತು ಶ್ರಾವಣ ಮಾಸದ ನಾಲ್ಕನೇ ಶನಿವಾರ, ಈ ಒಂದು ಕೊನೆ ಶನಿವಾರದ ಪ್ರಯುಕ್ತ ಈ ಭಾಗದಲ್ಲಿ ಅಂದರೆ ಕುರುಬರಳ್ಳಿ ಲಕ್ಷ್ಮೀನಗರ, ಮೂಲ ಕುರುಬರಳ್ಳಿ ಈ ಪುರಾತನವಾದಂಥ ದೇವಸ್ಥಾನ ಈಗ ಲಕ್ಷ್ಮೀನಗರ ಆಗಿದೆ. ಇವತ್ತು ಭಕ್ತಾದಿಗಳೆಲ್ಲ ಇಲ್ಲಿನ ಲಕ್ಷ್ಮೀನಗರ ಹಾಗೂ ಕಿರ್ಲೋಸ್ಕರ್ ಕಾಲೋನಿ, ಕುರುಬರಳ್ಳಿ, ಕಮಲಾನಗರ ಎಲ್ಲ ಸುತ್ತಮುತ್ತ ಬಡಾವಣೆಯ ಎಲ್ಲ ಭಕ್ತಾದಿಗಳನ್ನು ಸೇರಿಕೊಂಡು ಇವತ್ತು ಪರಮಾತ್ಮ ಶನಿದೇವರು ಹಾಗೂ ಆಂಜನೇಯ ಸ್ವಾಮಿ ಪರಮ ವಿಜೃಂಭಣೆಯಿಂದ ಹೂವಿನಲ್ಲಿ ಅಲಂಕಾರ ಮಾಡಿ ಅವರ ಹೆಸರ ಮೇಲೆ ಇವತ್ತು ಸಾವಿರಾರು ಜನಕ್ಕೆ ಅನ್ನದಾನವನ್ನು ವ್ಯವಸ್ಥೆ ಮಾಡಿದ್ದಾರೆ.
ಬಾ ಅರುಣ.
ಭಕ್ತಾದಿಗಳು ಹನ್ನೊಂದು ಗಂಟೆಯಿಂದನೂ ಈಗ ಒಂದೇ ಸಮ ಬರ್ತಾ ಇದ್ದಾರೆ. ಭಕ್ತಾದಿಗಳೆಲ್ಲ ದೇವರ ದರ್ಶನ ಮಾಡಿ, ದೇವರ ಆಶೀರ್ವಾದ ತಗೊಂಡು ಬಂದು ಪ್ರಸಾದ ಸ್ವೀಕಾರ ಮಾಡಿ ಎಲ್ಲ ಸಂತೋಷದಿಂದ ತೆರಳುತ್ತಾ ಇದ್ದಾರೆ. ಇನ್ನೂ ನಾಲ್ಕು ಗಂಟೆವರೆಗೂ ಜನ ಬರೋ ಒಂದು ನಿರೀಕ್ಷೆ ಇದೆ. ಭಗವಂತ ಯಾರ್ಯಾರ ಕೈಲಿ ಏನೇನು ಮಾಡಿಸ್ಕೊಬೇಕೋ ಶನಿದೇವರು ಆಂಜನೇಯ ಸ್ವಾಮಿ ಮಾಡಿಸ್ಕೊತಾ ಇದ್ದಾರೆ. ಇದು ಈ ದೇವಸ್ಥಾನ ಬಂದು ಪುರಾತನವಾದೊಂದು ನಮ್ಮ ಈ ಕೆರೆ ಕೋಡಿನಲ್ಲಿ ಶನಿದೇವ್ರ ದೇವಸ್ಥಾನ ಇದ್ದಂಥದ್ದು. ಈಗೆಲ್ಲ ಭಕ್ತಾದಿಗಳು ಸೇರಿಕೊಂಡು ಅಭಿವೃದ್ಧಿ ಮಾಡಿದ್ದಾರೆ. ಮುಂದೆನೂ ಇದೇ ರೀತಿಯ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಬಂದು ಭಗವಂತನ ದರ್ಶನ ಮಾಡಿ, ಸೇ ಭಗವಂತನ ಸೇವೆ ಮಾಡಿ ದೇವಸ್ಥಾನ ಅಭಿವೃದ್ಧಿ ಆಗಲಿ ಅಂತ ನಾವು ಎಲ್ಲ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ವಿಶೇಷವಾದ ಶ್ರಾವಣ ಮಾಸದ ಪ್ರಯುಕ್ತ ಇದು ಕೊನೆ ಶ್ರಾವಣ ಶನಿವಾರ. ಕೊನೆ ಶ್ರಾವಣ ಶನಿವಾರದಲ್ಲಿ ನಮ್ಮ ಶನೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ಗಣೇಶ ಮತ್ತು ಮುತ್ತು ಮಾರಮ್ಮ ಆಗ ನವಗ್ರಹ ದೇವತೆಗಳ ವಿಶೇಷವಾಗಿ ಅಲ್ಲ ವಿಶೇಷವಾದಂಥ ಅಲಂಕಾರ ನಡೀತಾ ಇದೆ.
ಮುತ್ತು ಮಾರ್ಗ ನವದುರ್ಗ.
ಅಕ್ಕಪಕ್ಕದ ಬಡಾವಣೆ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಅನ್ನದಾನ ಸಮರ್ಪಣಾ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಒಂದು ಶ್ರಾವಣ ಮಾಸದ ವಿಶೇಷವಾದ ಈ ಶನಿವಾರದಂದು ಆಮೇಲೆ ಈ ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳಾದಂತಹ ಗೋಪಾಲನವರ ಕುಟುಂಬವರು ಬಂದು, ಹಾಗೆ ಅಕ್ಕಪಕ್ಕದ ಎಲ್ಲ ಕುಟುಂಬದವರು ಬಂದು ಈ ಶ್ರಾವಣ ಮಾಸದ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ.